ಕಾಂಗ್ರೆಸ್ ಪಕ್ಷದ ಮಾಜಿ ಸಂಸದರು, ಕನ್ನಡ ಚಿತ್ರರಂಗದಲ್ಲಿ ಮೋಹಕ ತಾರೆ ಅಂತೆಲ್ಲ ಗುರುತಿಸಿಕೊಂಡಿದ್ದಂಥವರು ನಮ್ಮ ನಟಿ ರಮ್ಯಾರವರು ಕಾಂಗ್ರೆಸ್ನಲ್ಲಿ ಸೋಷಿಯಲ್ ಮೀಡಿಯಾ ಚೀಫ್ ಆಗಿದ್ದಾಗ ತುಂಬ ತುಂಬ ಹೆಮ್ಮೆಯಿಂದ, ಗರ್ವದಿಂದಲೇ ತಮ್ಮ ಕಾರ್ಯಕರ್ತರಿಗೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿಕೊಳ್ಳಿ ಅಂತ ಸಂದೇಶವನ್ನು ಕೊಟ್ಟಿದ್ದಂಥವರು ನಮ್ಮ ನಟಿ ರಮ್ಯಾರವರು. ಪಾಕಿಸ್ತಾನ್ ಸ್ವರ್ಗದಂತಿದೆ ಅಂದಾಗ ನಮ್ಗೆ ಯಾರಿಗೂ ಸಹ ದುಃಖವಾಗಲೇ ಇಲ್ಲ. ಇದು ನಮ್ಮ ಭಾರತೀಯ ಸೈನಿಕರಿಗೆ ಅವಮಾನವನ್ನು ಮಾಡಿದ ಹಾಗೆ ಯಾರಿಗೂ ಅನಿಸ್ಲೇ ಇಲ್ಲ. ನಟ ಕಮಲ್ ಹಾಸನ್ ಕನ್ನಡದ ಬಗ್ಗೆ ಹೇಳಿಕೆಯನ್ನು ಕೊಟ್ಟಾಗ ನಮ್ಮ ಯಾವ ಕನ್ನಡಿಗನಿಗೂ ಸಹ ಬೇಜಾರಾಗಲಿಲ್ಲ, ದುಃಖವಾಗಲಿಲ್ಲ. ನಟ ಕಮಲ್ ಹಾಸನ್ ಹೇಳಿಕೆಯ ಬಗ್ಗೆ ನಮ್ಮ ಕನ್ನಡ ಚಿತ್ರರಂಗದಲ್ಲಿರುವಂತಹ ದೊಡ್ಡ ದೊಡ್ಡ ವ್ಯಕ್ತಿಗಳು ತಮ್ಮ ಬಾಯಿಯನ್ನೇ ತೆರಲಿಲ್ಲ. ನಟ ಕಮಲ್ ಹಾಸನ್ ಹೇಳಿಕೆ ನಮ್ಮ ಕನ್ನಡ ಚಿತ್ರರಂಗಕ್ಕೆ, ನಮ್ಮ ಕನ್ನಡಕ್ಕೆ ಅವಮಾನವನ್ನ ಮಾಡಿದ ಹಾಗೆ ಯಾರಿಗೂ ಅನಿಸ್ಲೇ ಇಲ್ಲ. ಆದರೆ ನಮ್ಮ ನಟಿ ರಮ್ಯಾರವರು ಮಾತ್ರ ಕಮಲ್ ಹಾಸನ್ ಪರವಾಗಿ ಬ್ಯಾಟಿಂಗ್ ಮಾಡಿದ್ದೇ ಮಾಡಿದ್ದು. ಏನು ಹೇಳಿ, ಬ್ಯಾಟಿಂಗ್ ಮಾಡಿದ್ದೇ ಮಾಡಿದ್ದು. ನಮ್ಮ ಮಾಜಿ ಪ್ರಧಾನಿಗಳ ವಿರುದ್ಧವಾಗಿ ಮಾತುಗಳನ್ನು ಆಡಿದಂಥವರು ನಮ್ಮ ನಟಿ ರಮ್ಯಾರವರು. ಸುದೀಪ್ ಅವರ ಜೊತೆ ಕಿರಿಕ್, ನಮ್ಮ ಅಂಬರೀಷ್ ಅಣ್ಣನವರ ಜೊತೆ ಕಿರಿಕ್. ಇನ್ನು ನಟಿ ರಮ್ಯಾರವರು ಕನ್ನಡ ಚಿತ್ರರಂಗದಲ್ಲಿ ಯಾರ್ಯಾರ ಜೊತೆ ಕಿರಿಕ್ ಮಾಡ್ಕೊಂಡಿದ್ದಾರೋ, ರಾಜಕೀಯವಾಗಿ ಆಗಿರ್ಬೋದು ಅಥವಾ ಬೇರೆ ವಿಚಾರಗಳಿಗಾಗಿರ್ಬೋದು, ನಮಗಂತೂ ಗೊತ್ತಿಲ್ಲಪ್ಪ. ಚಿತ್ರರಂಗದಲ್ಲಿ ಯಾರೆಲ್ಲ ಇದ್ದಾರೆ ನೋಡಿ, ಅವರು ಮಾತ್ರ ತುಂಬಾ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಸರಿ, ನಟಿ ರಮ್ಯಾರವರೇ, ದರ್ಶನ್ ಅಭಿಮಾನಿಗಳು ಸರಿ ಇಲ್ಲ ತಾನೇ, ಬಿಟ್ಬಿಡಿ ಬಿಟ್ಬಿಡಿ. ದರ್ಶನ್ ಅಭಿಮಾನಿಗಳು ಸರಿ ಇಲ್ಲ ಅಂತ ಅಂದಮೇಲೆ ಅದು ಏತಕ್ಕಾಗಿ ನೀವಾಗಿರ್ಬೋದು, ಪ್ರಥಮ ಆಗಿರ್ಬೋದು, ಹೋಗಿ ಬಂದು ಹೋಗಿ ಬಂದು ದರ್ಶನ್ ಅಭಿಮಾನಿಗಳನ್ನೇ ಟ್ರಿಗರ್ ಮಾಡುವಂತಹ ಕೆಲಸವನ್ನ ಮಾಡ್ತಿರ್ತೀರ. ಒಂದು ರೀತಿಯಾಗಿ ದರ್ಶನ್ ಅಭಿಮಾನಿಗಳು ಕೆಣಕ್ತಾ ಇರ್ತೀರ ನೀವು ಹೋಗಿ ಬಂದು ಹೋಗಿ ಬಂದು. ನಾನು ನೋಡಿದ್ದೀನಿ ಸೋಷಿಯಲ್ ಮೀಡಿಯಾಗಳಲ್ಲಿ ಏನೇನು ಯಾವ್ಯಾವ ರೀತಿಯಾಗಿ ವಿಚಾರಗಳನ್ನ ಮಾಡ್ತಿರ್ತೀರ, ಎಲ್ಲಿ ಹೇಗೆ ಹೇಗೆ ಮಾಡ್ತಿರ್ತೀರ ಅಂತ. ಅಲ್ಲ ನಟಿ ರಮ್ಯಾರವರೇ, ನೀವು ಕಣ್ಣಿಗೆ ಕಾಣಿಸೋದೇ ಇಲ್ಲ, ಎಲ್ಲೆಲ್ಲೋ ಯಾವ್ಯಾವುದೋ ದೇಶದಲ್ಲಿರ್ತೀರ. ನಮ್ಮ ರಾಜ್ಯದಲ್ಲಿ ಅದೆಷ್ಟೋ ಅದೆಷ್ಟೋ ಅತ್ಯಾಚಾರಗಳಾಗ್ಬಿಟ್ಟಿದ್ದಾವೆ. ಆಗ ಹೆಣ್ಣು ಮಕ್ಕಳ ರಕ್ಷಣೆಯ ಬಗ್ಗೆ ನಿಮಗೆ ಗಮನ ಬರಲಿಲ್ಲ. ನಮ್ಮ ರಾಜ್ಯದಲ್ಲಿ ಅದೆಷ್ಟೋ ಹೆಣ್ಣು ಮಕ್ಕಳ ಮೇಲೆ ದಬ್ಬಾಳಿಕೆಗಳು, ದೌರ್ಜನ್ಯಗಳು, ಬೇರೆ ಬೇರೆ ಏನೇನೋ ನಡೆದುಬಿಟ್ಟಿದ್ದಾವೆ. ಆಗ ನೀವೆಲ್ಲೂ ಕಾಣಿಸೋದೇ ಇಲ್ಲ. ಅದು ಏತಕ್ಕಾಗೋ ಗೊತ್ತಿಲ್ಲ. ಈಗ ಇತ್ತೀಚೆಗೆ ಕಾಣಿಸೋದಕ್ಕೆ ಪ್ರಾರಂಭ ಮಾಡಿಬಿಟ್ಟಿದ್ರ. ನಮ್ಮ ಅಂಬರೀಷ್ ಅಣ್ಣನವರು ತೀರ್ಕೊಂಡಾಗ ಅವರ ಅಂತ್ಯ ಸಂಸ್ಕಾರಕ್ಕೆ ಬರಲಿಲ್ಲ ನೀವು. ಸರಿ, ಏನೋ ಒಂದು ಪರ್ಸನಲ್ ಪ್ರಾಬ್ಲಮ್ ಇರಬೇಕು ಅಥವಾ ಬೇರೆ ವಿಚಾರಗಳಿರಬೇಕು, ಬಂದಿಲ್ಲ ಅಂತಂದ್ಬಿಟ್ಟು ನಾವು ಅಂದ್ಕೊಂಡು ಹೋಗ್ಲಿ. ವೈಕುಂಠ ಆರಾಧನೆಗಾದ್ರೂ ಬಂದ್ರ ನೀವು? ರಾಜಕೀಯವಾಗಿ ಅಷ್ಟೊಂದೆಲ್ಲ ಬೆಂಬಲವನ್ನು ತೆಗೆದುಕೊಂಡಂಥವ್ರು ಆಗ್ಲೂ ಸಹ ಬರಲಿಲ್ಲ. ಆದ್ರೆ ನೋಡಿ ಇವಾಗ ಯಾವ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಮೀಡಿಯಾದಲ್ಲಾಗಿರ್ಬೋದು, ಎಲ್ಲ ಕಡೆ ಕಾಣಿಸ್ಕೊಳ್ತಿದ್ರ. ಈಗ ಮಾತ್ರ ರಾಜ್ಯದಲ್ಲಿ ಕಾಣಿಸ್ತಿದ್ರ, ಬೇರೆ ಸಮಯದಲ್ಲೆಲ್ಲ ವಿದೇಶಗಳಲ್ಲಿ ಕಾಣಿಸ್ಕೊಳ್ತಾ ಇದ್ರಿ. ನಟಿ ರಮ್ಯಾರವರೇ, ಒಂದಂತೂ ಕ್ಲಿಯರಾಗಿ ಕಾಣಿಸುತ್ತೆ, ಎಂತಹ ದಡ್ಡನಿಗಾದ್ರೂ ಅರ್ಥವಾಗುತ್ತೆ. ರಾಜ್ಯದಲ್ಲಿ ಇಷ್ಟೊಂದು ಜನ ಹೆಣ್ಣು ಮಕ್ಳಿಗೆ ಅನ್ಯಾಯವಾದ್ರೂ ಸಹ ಅವರ ರಕ್ಷಣೆಗೆ, ಅವರ ಪರವಾಗಿ, ಯಾರ ಪರವಾಗಿಯೂ ಸಹ ನೀವು ಇದುವರೆಗೂ ನಿಲ್ಲದಂಥವರು ಅದು ಹೇಗೆ ರೇಣುಕಾಸ್ವಾಮಿಯವರ ಪತ್ನಿಯ ಪರವಾಗಿ ಮಾತ್ರ ಅವ್ರಿಗೆ ರಕ್ಷಣೆಯನ್ನು ನೀಡಬೇಕು, ಅವ್ರಿಗೆ ಅನ್ಯಾಯವಾಗ್ತಿದೆ ಅಂತಂದ್ಬಿಟ್ಟು ರೇಣುಕಾಸ್ವಾಮಿ ಪತ್ನಿಯ ಪರವಾಗಿ ನಿಂತದ್ದು ಒಂದು ಕ್ಲಿಯರ್ ಆಗಿ ಕಾಣಿಸುತ್ತೆ. ನಿಮ್ಮ ಹಾಗೆ ನಟ ದರ್ಶನ್ ರವರ ನಡುವೆ ಇರುವಂತಹ ವೈಯಕ್ತಿಕ ಜಗಳಕ್ಕಾಗಿ ನೀವು ಆ ರೇಣುಕಾಸ್ವಾಮಿಯ ಮರ್ಡರ್ ವಿಚಾರ ಅಂತಂದ್ರೆ ಹತ್ಯೆಯ ವಿಚಾರವನ್ನಾಗಿರ್ಬೋದು, ಅವರ ಪತ್ನಿಗೆ ನ್ಯಾಯವನ್ನು ಕೊಡಿಸ್ಬೇಕು ಅನ್ನುವಂತಹ ವಿಚಾರವನ್ನು ತೆಗೆದುಕೊಂಡು ನಿಮ್ಮ ವೈಯಕ್ತಿಕ ಉದ್ದೇಶಗಳನ್ನು ಈಡೇರಿಸ್ಕೊಳ್ತಿದ್ದೀರಾ ಅಂತ ತುಂಬಾ ತುಂಬಾ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಒಂದು ಮಾತನ್ನ ಹೇಳ್ತಾರೆ ನಮ್ಮ ಕಡೆ ಎಲ್ಲ, ಕಾಲ ಕೆಟ್ಟೋದಾಗ ಕಾಲಲ್ಲಿರುವಂತಹ ಎಕಡ ಸಹ ನಮ್ಮ ವಿರುದ್ಧ ಮಾತನಾಡೋದಕ್ಕೆ ಪ್ರಾರಂಭವನ್ನ ಮಾಡುತ್ತಂತೆ. ಒಮ್ಮೆ ಹಳ್ಳಕ್ಕೆ ಬೀಳೋ ತನಕ, ಒಮ್ಮೆ ಹಳ್ಳಕ್ಕೆ ಬಿದ್ದರೆ ನಾಮೊಂದು ತಾಮೊಂದು ನಾಮೊಂದು ತಾಮೊಂದು ಅಂತ ಸಿಕ್ಕ ಸಿಕ್ಕ ಕಲ್ಲುಗಳನ್ನು ತೆಗೆದುಕೊಂಡು ಒಡೆಯೋದಕ್ಕೆ ಪ್ರಾರಂಭವನ್ನ ಮಾಡ್ತಾರಂತೆ. ಆ ಪರಿಸ್ಥಿತಿ ಆಗೋಗ್ಬಿಡ್ತಪ್ಪ ನಟ ದರ್ಶನ್ ಅವ್ರದ್ದು. ನಟ ದರ್ಶನ್ ಅವರು ಯಾವಾಗ ಈ BJP ಪರವಾಗಿ ಪ್ರಚಾರವನ್ನ ಮಾಡೋದಕ್ಕೆ ಹೇಳಿದ್ರು ಅಂದ್ರೆ, ಯಾರಾದ್ರು PC Mohan ಅವರ ಪರವಾಗಿ, ಮುನಿರತ್ನಂ ಆಗಿರ್ಬೋದು, ಹಾಗೆ ಕೆಲವೊಂದಷ್ಟು. ಇದರ ಜೊತೆಗೆ ಸುಮಲತಾ ಅಂಬರೀಶ್ ಅವರ ಪರವಾಗಿ ಯಾವಾಗ ಅತಿ ಹೆಚ್ಚಾಗಿ ಪ್ರಚಾರವನ್ನ ಮಾಡೋದಕ್ಕೆ ಪ್ರಾರಂಭವನ್ನ ಮಾಡಿದ್ರು ನೋಡಿ, ಅಲ್ಲಿಂದ ರಾಜಕೀಯದಲ್ಲಿ ರಾಜಕೀಯ ವಿರೋಧಿಗಳು ಸಹ ತುಂಬಾ ಜನ ಹುಟ್ಕೊಂಡ್ರು. ಅವರ ವಿರುದ್ಧವಾಗಿ ರಾಜಕೀಯವಾಗಿ ಏನೆಲ್ಲ ನಡೀತಿದೆ ಷಡ್ಯಂತ್ರಗಳು ಅಂತಂದ್ಬಿಟ್ಟು ನಮ್ಮಂತಹ ರಾಜಕೀಯ ಬಲ್ಲವರಿಗೆ ಮಾತ್ರ ತುಂಬಾ ತುಂಬಾ ಚೆನ್ನಾಗಿ ಅರ್ಥವಾಗುತ್ತೆ. ಸಾಕ್ಷಿಗಳಿಲ್ಲದೆ ನಾವು ಸಹ ಏನು ಮಾತನಾಡಬಾರ್ದು, ಮಾತನಾಡಿದ್ರೆ ಅವು ತಪ್ಪಾಗ್ಬಿಡುತ್ತೆ. ಹಾಗಾಗಿ ಅಂತಹ ವಿಚಾರವನ್ನ, ರಾಜಕೀಯ ವಿಚಾರಗಳನ್ನ ಏನು ಸಹ ಮಾತನಾಡೋದಕ್ಕೆ ಹೋಗೋದಿಲ್ಲ. ನಟಿ ರಮ್ಯಾರವರೇ, ಒಂದು ವಿಚಾರವನ್ನ ಕ್ಲಿಯರ್ ಆಗಿ ತಿಳ್ಕೊಳ್ಳಿ. ಇವತ್ತಿನ ದಿನ ಅದೆಷ್ಟೋ ಅದೆಷ್ಟೋ ಹೆಣ್ಣು ಮಕ್ಕಳ ವಿಡಿಯೋಗಳನ್ನು ಮಾಡಿಕೊಂಡು ರಾಜಕೀಯವನ್ನ ಮಾಡಿಕೊಂಡು ಅದೆಷ್ಟೋ ಹೆಣ್ಣು ಮಕ್ಕಳ ಬಾಳಿನಲ್ಲಿ ಆಟವಾಡಿರುವಂತಹ ರಾಜಕಾರಣಿಗಳಿದ್ದಾರೆ. ಅದೇ ರೀತಿಯಾಗಿ ಬಡವರ ಹಣವನ್ನು ತಿಂದು ಬಡವರನ್ನ ಲೂಟಿಯನ್ನ ಮಾಡಿ ಅದೆಷ್ಟೋ ಅದೆಷ್ಟೋ ರಾಜಕಾರಣಿಗಳು ಹಣವನ್ನು ಸಂಪಾದನೆಯನ್ನು ಮಾಡಿದ್ದಾರೆ. ಕೋಟಿ ಕೋಟಿ ಲೂಟಿ ಮಾಡಿ ಹಣವನ್ನು ಸಂಪಾದನೆಯನ್ನು ಮಾಡಿರುವಂತಹ ರಾಜಕಾರಣಿಗಳಿದ್ದಾರೆ. ಅಂತಹ ರಾಜಕಾರಣಿಗಳಿಗೇನೆ ಜೈಕಾರವನ್ನ ಹಾಕುವಂಥವರು ಈ ನಮ್ಮ ಸಮಾಜದಲ್ಲಿದ್ದಾರೆ. ಹೀಗಿರುವಾಗ ಅದು ಹೇಗೆ ನೀವು ಮತ್ತೊಬ್ಬರನ್ನ ವಿರೋಧವನ್ನ ಮಾಡ್ತೀರಾ? ಒಂದು ಮಾತನ್ನ ತಿಳ್ಕೊಳ್ಳಿ. ರಶ್ಮಿಕಾಗೂ ಬೈತಾರೆ, ನಿಶ್ವಿಕಾಗೂ ಬೈತಾರೆ, ರಮ್ಯಾಗೂ ಬೈತಾರೆ, ಸುದೀಪ್ಗೂ ಬೈತಾರೆ, ದರ್ಶನ್ಗೂ ಬೈತಾರೆ, ನನಗೂ ಬೈತಾರೆ, ನಿಮಗೂ ಬೈತಾರೆ, ರಾಹುಲ್ ಗಾಂಧಿಗೂ ಬೈತಾರೆ, ಮೋದಿಗೂ ಬೈತಾರೆ, ಎಲ್ಲರಿಗೂ ಬೈತಾರೆ. ಯಾರು ಏನು ಇಲ್ಲಿ ನಾನು ನೀನು ಅಂತ ಅಂದ್ಬಿಟ್ಟು ಯಾವುದೂ ಸಹ ಇಲ್ಲ. ಕಾಮೆಂಟ್ ಬಾಕ್ಸ್ ಇರೋಂತಹದ್ದೇಕೆ? ಅವ್ರು ಮಾತನಾಡ್ಕೊಳ್ಳೋದಕ್ಕೆ. ನಟ ಉಪೇಂದ್ರ ಅವ್ರು ಹೇಳೋದಿಲ್ವಾ, ನಿಮ್ಮ ಹಾಗೆ ಕೆಟ್ಟ ಕೆಟ್ಟ ಆದ ಹಾಗೆ ಕಾಮೆಂಟ್ ಮಾಡೋರ್ಗೆಲ್ಲರಿಗೂ ಏನು ತಲೆ ಕೆಡ್ಸ್ಕೊಂಡು ಪೊಲೀಸ್ ಡಿಪಾರ್ಟ್ಮೆಂಟ್ ಏನಾದ್ರೂ FIR ಮಾಡ್ತಾ ಹೋಗ್ತು ಅಂತಂದರೆ ಎಷ್ಟು FIR ಮಾಡಬೇಕಾಗುತ್ತೆ? ನೀವು ರಾಜಕೀಯದಲ್ಲಿದ್ದಂಥವ್ರು, ಅದರಲ್ಲೂ ಸೋಷಿಯಲ್ ಮೀಡಿಯಾ ಚೀಫ್ ಆಗಿದ್ದಂಥವ್ರು, ಒಮ್ಮೆ ಯಾರಾದರೂ ಸೈಬರ್ ಕ್ರೈಮಲ್ಲಿ ಗೊತ್ತಿರೋರು ಇದ್ದರೆ ಒಮ್ಮೆ ಕೇಳಿ ನೋಡಿ, ಡೈಲಿ ಅದೆಷ್ಟು ಇಮೇಲ್ಗಳು ಬರ್ತವೆ, ಡೈಲಿ ಅದೆಷ್ಟು ಕಂಪ್ಲೇಂಟ್ಗಳು ಬರ್ತವೆ ಅಂತ ಅಂದ್ಬಿಟ್ಟು ಆ್ಯಕ್ಷನ್ ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗುತ್ತಾ? ಅಷ್ಟೊಂದು ಫೆಸಿಲಿಟಿ ಎಲ್ಲ ನಮ್ಮ ದೇಶದಲ್ಲಿ ಇದೆಯಾ? ಹೋಗ್ಲಿ ನಮ್ಮ ರಾಜ್ಯದಲ್ಲಿ ಇದೆಯಾ? ಖಂಡಿತವಾಗಿಯೂ ಇಲ್ಲ. ಯಾವನ ಆ್ಯಕ್ಷನ್ ತೆಗೆದುಕೊಳ್ತಾನೆ? ಡೈಲಿ ಸಾವಿರಾರು ಇಮೇಲ್ಗಳು ಬಂದರೆ ಲಕ್ಷ ಲಕ್ಷ ಇಮೇಲ್ಗಳಿಗೆಲ್ಲ ಯಾರು ಆ್ಯಕ್ಷನ್ ತೆಗೆದುಕೊಳ್ತಾರೆ? ಪ್ರತಿಯೊಂದಕ್ಕೂ ಆ್ಯಕ್ಷನ್ ಕೂತ್ಕೊಳ್ಳೋದಕ್ಕೆ ಸಾಧ್ಯವಾಗುತ್ತಾ? ಸೋಷಿಯಲ್ ಮೀಡಿಯಾದಕ್ಕೆ ಬಂದಿದ್ದೀವಿ ಅಂತಂದರೆ ಅದನ್ನು ಎದುರಿಸುವಂತಹ ಧೈರ್ಯ ಇರಬೇಕು. ಎದುರಿಸುವಂತಹ ಧೈರ್ಯ ಇಲ್ಲ ಅಂದರೆ ಸೋಷಿಯಲ್ ಮೀಡಿಯಾಗೆ ಬರಬಾರ್ದು. ಸೋಷಿಯಲ್ ಮೀಡಿಯಾ ಬಂದರೂ ಸಹ ಕಾಮೆಂಟ್ ಬಾಕ್ಸ್ ಆಫ್ ಮಾಡ್ಕೊಂಬಿಡಿ. ದರ್ಶನ್ ಅವರ ವಿಚಾರದಲ್ಲೂ ಅದೇ ಆಗಿದ್ದು. ಸುಮ್ಮನೆ ಅದು ಯಾವುದೋ ಯಾವನ ಮಾಡಿದ ಮೆಸೇಜ್ಗೆ ಸುಮ್ಮನೆ ಯಾವನ ಮಾಡ್ದ ಅಂತ ಬಿಟ್ಟಾಕಿದ್ರೆ ಇಷ್ಟೊಂದೆಲ್ಲ ಆಗ್ತಾನೆ ಇರಲಿಲ್ಲ. ಇಂತಹ ಕಾಮೆಂಟ್ಗಳಿಗೆ ತಲೆ ಕೆಡಿಸ್ಕೊಂಡು ಕುತ್ಕೊಂಡಾಗಲೇ ಈಗಾಗೋದು. ಏನು ನಮಗೆ ಬೈಯೋದಿಲ್ವಾ? ನಮ್ಗೆ ಅದೆಷ್ಟು ಯಾವ್ಯಾವ ರೀತಿಯಲ್ಲಿ ಬೈತಿರ್ತಾರೆ ಅಂತಂದರೆ, ಈಗ ನಾನು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋಕೆ ಹೋದ್ರೆ ತೆಗೆದುಕೊಳ್ತಾರ? ಖಂಡಿತವಾಗಿ ಕಂಪ್ಲೇಂಟ್ ತೆಗೆದುಕೊಳ್ಳೋದಿಲ್ಲ. ಅಯ್ಯೋ ಹೋಗ ಸುಮ್ಮನೆ ಅದೇನೋ ಮಾಡ್ಕೋಗು ಅಂತಾರೆ. ಬೈಕೊಳ್ತಾರೆ, ಬೈಕೊಳ್ಳೋರು ಬೈಕತಾ ಇರಬೇಕು, ಸುಮ್ಮನೆ ಅವ್ರ ಪಾಡ್ಗೆ ಅವ್ರನ್ನ ಬಿಟ್ಬಿಡ್ಬೇಕು. ನಾವು ಯಾವಾಗ ಕೆದ್ಕಕ್ಕೆ ಹೋಗ್ತೀವಿ ಅವರು ಹೆಚ್ಚು ಮಾಡ್ಕೊಳ್ತಾ ಇರ್ತಾರೆ. ನಟಿ ರಮ್ಯಾರವರೇ, ದಯಮಾಡಿ ನಿಮ್ಗೆ ಹೇಳುವಂತಹದ್ದು, ನ್ಯಾಯವನ್ನು ಕೊಡಿಸ್ಬೇಕಾ? ಹೆಣ್ಮಕ್ಳು ಪರವಾಗಿ ನಿಂತ್ಕೊಳ್ತೀರಾ? ಹೆಣ್ಮಕ್ಳಿಗೆ ಹಣದ ಸಹಾಯವನ್ನು ಮಾಡಿ, ಅವ್ರ ಕಾನೂನಿನ ಹೋರಾಟ ಏನು ಬೇಕೋ ಅದನ್ನು ಮಾಡಿ, ಅಥವಾ ಬೆಂಬಲಕ್ಕೆ ನಿಂತ್ಕೊಳ್ಳಿ. ಅದನ್ನು ಬಿಟ್ಬಿಟ್ಟು ಏನು ಈ ರೀತಿಯಾಗಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಅದು ನ್ಯಾಯ ಕೊಡಿಸೋದಲ್ಲ. ನೀವು ನಿಮ್ಮ ನಿಮ್ಮ ವೈಯಕ್ತಿಕ ಉದ್ದೇಶಗಳನ್ನು ನೀವು ಈಡೇರಿಸ್ಕೊಳ್ತಿದ್ದೀರಾ ಅಷ್ಟೇನೆ. ಹಾಗೆ ಪ್ರಥಮ್ ಅವರೇ, ನಿಮಗೆ ಒಂದು ಮಾತನ್ನ ಹೇಳಬೇಕು. ಅದು ಹೇಗೆ ಅಂತ, ನಿಮ್ಮ ಯಾವುದಾದ್ರೂ ಸಿನಿಮಾಗಳು ಬಿಡುಗಡೆ ಸಮಯ ಬಂದಾಗ ಮಾತ್ರ ದರ್ಶನ್ ವಿಚಾರಗಳು ಈ ರೀತಿಯಾಗಿ ಈ ಮಟ್ಟದಲ್ಲಿ ಹೊರಗಡೆ ಬರ್ತವೆ. ದರ್ಶನ್ ಅಭಿಮಾನಿಗಳೇ ನಿಮ್ಮ ಮೇಲೆ ಕಿರಿಕ್ ಮಾಡ್ತಾರೆ, ದರ್ಶನ್ ಅಭಿಮಾನಿಗಳೇ ನಿಮ್ಮ ಮೇಲೆ ಬಾಯಿ ಬಂದಂಗೆ ಮಾತನಾಡ್ತಾರೆ. ಅಂದರೆ ಒಂದು ಕ್ಲಿಯರ್ ಆಗಿ ಎಲ್ಲೋ ಒಂದು ಕಡೆ ಸಂಶಯ ಬರುತ್ತೆ. ನಿಮ್ಮ ಸಿನಿಮಾದ ವಿಚಾರಗಳು ಬಂದಾಗ ಮಾತ್ರ ದರ್ಶನ್ ವಿಚಾರ ಹೊರಗಡೆ ಬರುತ್ತೆ. ನಿಮಗೂ ಪ್ರಚಾರದ ಹುಚ್ಚಿರಬೇಕು ಅನ್ಸುತ್ತೆ. ನೀವೇಂತಕ್ಕೆ ಹೋಗಿ ಬಂದು ಹೋಗಿ ಬಂದು ಹೋಗಿ ಬಂದು ಫ್ಯಾನ್ಸ್ಗಳನ್ನ ಟ್ರಿಗರ್ ಮಾಡ್ತಿರ್ತೀರ, ಕೆಣಕ್ತಿರೋದು ಯಾಕೆ? ಹೋಗಿ ಬಂದು ಹೋಗಿ ಬಂದು ಕೆಣಕ್ ಬಿಡ್ತೀರಾ, ಕೆಣಕ್ಬಿಟ್ಟು ಆಮೇಲೆ ನಮ್ದೇನೂ ತಪ್ಪಿಲ್ಲ ಅಂತೀರ. ಅವ್ರು ಹಂಗೆ ತಾನೇ, ಗೊತ್ತು ತಾನೇ ದರ್ಶನ್ ಫ್ಯಾನ್ಸ್ಗಳು ಯಾವ ರೀತಿಯಾಗಿ ಅಂತ. ಗೊತ್ತಿದ್ರು ಗೊತ್ತಿದ್ರು ನೀವೇ ಇದು ಮಾಡ್ತಿರ್ತೀರ. ಏನಪ್ಪ ನಿಮಗೆ ಬಿಟ್ಟಂತಹದ್ದು, ನಿಮ್ಮ ವೈಯಕ್ತಿಕವಾದಂತಹದ್ದು ಅದು. ನೀವು ಕೆಟ್ಟ ರೀತಿಯಲ್ಲಿ ಏನಾದ್ರೂ ಬೇರೆ ಇನ್ನೊಂದು ರೀತಿಯಲ್ಲಿ, ನಾನು ಸಿನಿಮಾ ರಂಗ ಸ್ವಲ್ಪ ಗೊತ್ತಿರೋದಕ್ಕೆ ಹೇಳ್ತಾ ಇದ್ದೀನಿ, ಯಾವ್ಯಾವ ರೀತಿಯಾಗಿ ಪಬ್ಲಿಸಿಟಿ ತೆಗೆದುಕೊಳ್ತಾರೆ ಅಂತ. ಈ ರೀತಿಯಾಗಿ ಏನು ಕೆಟ್ಟ ಉದ್ದೇಶಗಳಿಟ್ಕೊಂಡು ಏನಾದ್ರೂ ಪಬ್ಲಿಸಿಟಿ ತೆಗೆದುಕೊಳ್ತಿತ್ತು ಅಂತಂದರೆ ಅದು ಹೋಗುವಂತಹ ದಾರಿನೇ ಬೇರೆ ಬೇರೆ ರೀತಿಯಾಗಿ ಆಗ್ಬಿಡುತ್ತೆ. ಹಾಗೆ ದರ್ಶನ್ ಫ್ಯಾನ್ಸ್ಗಳಿಗೂ ಹೇಳುವಂತಹದ್ದು, ನೀವುಗಳು ಏಂತಕ್ಕಾಗಿ ಅಷ್ಟೊಂದು ರೂಢಾಗಿ ಮಾತನಾಡ್ತೀರಾ ಅಂತ ನಾನು ನೋಡಿದ್ದೀನಿ. ನಿಮ್ಗಳ್ದು ಬಾಯಿ ತೆಗೆದ್ರೆ ಸಾಕು ಕೆಟ್ಟ ಕೆಟ್ಟದಾಗಿ ಮಾತನಾಡ್ತಿರ್ತೀರ. ನೀವುಗಳು ಮಾಡೋ ತಪ್ಪಿನಿಂದ ಅಲ್ಲಿ ಬೇರೆ ಯಾರೋ ಮತ್ತೊಬ್ಬರು ತಲೆನ ತಗ್ಗಿಸ್ಬೇಕಾಗುತ್ತೆ. ಖಂಡಿತವಾಗಿಯೂ ಕೆಟ್ಟ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡೋದನ್ನ ಮೊದಲು ಬಿಟ್ಬಿಡಿ. ಅದೇನೋ ಒಂದು ಕೆಟ್ಟ ಸಮಯ ಏನೋ ಆಗ್ಬಿಟ್ಟಿದೆ, ನೀವು ಏನೋ ಅದರಿಂದ ಏನು ಸಿಗೋದಿಲ್ಲ ಫ್ಯಾನ್ಸ್ಗಳು ನಡುವೆ ಕಿತ್ತಾಡೋದ್ರಿಂದ. ನಾನು ಹೇಳ್ತೀನಿ ಕೇಳಿ, ನಾನು ಅಪ್ಪಟ ಸುದೀಪ್ ಅಭಿಮಾನಿ. ಈಗಲಿಂದ ಅಂತಲ್ಲ, ನಾನು ಕಾಲೇಜ್ ಡೇಸಿಂದ ನಾನು ನೋಡ್ಕೊಂಬಂದಿರೋಂಥ ನಾನು ಎಲ್ಲ ಹೀರೋಗಳ್ನ ಒಂದೇ ರೀತಿಯಾಗಿ ನೋಡ್ತೀನಿ. ಆದರೆ ಅಭಿಮಾನ ಅನ್ನೋದು ಎಷ್ಟಿರ್ಬೇಕು ನಾನು ಅಷ್ಟು ಇಟ್ಕೊಂಡಿರ್ತೀನಿ. ನಮ್ಮ ಅಭಿಮಾನದಿಂದ ಮತ್ತೊಬ್ಬರಿಗೆ ತೊಂದರೆ ಆಗಬಾರ್ದು, ಅದನ್ನು ಅರ್ಥವನ್ನು ಮಾಡಿಕೊಳ್ಳಿ ಅಂತ ಹೇಳ್ತಾ, ಹಾಗೆ ನಟಿ ರಮ್ಯಾ ಅವ್ರಿಗೆ ದರ್ಶನ್ ಹಾಗೆ ಪ್ರಥಮ್ ಅವ್ರಿಗೆ, ದರ್ಶನ್ ಅವರ ವಿರುದ್ಧವಾಗಿ ನೇರವಾಗಿ ಅವ್ರು ಬಂದು ಮಾತನಾಡಬೇಕು, ಅವ್ರು ಬಂದು ಹೇಳಿಕೆಯನ್ನು ನೀಡಬೇಕು ಅಂತ ಹೇಳ್ತಿರಲ್ಲ. ನಾನು ರಮ್ಯಾ ಅಭಿಮಾನಿ ಅಥವಾ ಪ್ರಥಮ್ ಅಭಿಮಾನಿ ಅಂತ ಹೇಳ್ಕೊಂಡು ನಾಳೆ ಅಲ್ಲಿ ಯಾವನ ಹೋಗ್ಬಿಟ್ಟು ಯಾರಿಗೊಬ್ರು ಚುಚ್ಬಿಟ್ಟಪ್ಪ, ಅದಕ್ಕೆ ನೀವು ಕಾರಣ ಆಗುತ್ತಾ? ಖಂಡಿತವಾಗಿಯೂ ನೀವು ಕಾರಣ ಆಗೋದಕ್ಕೆ ಸಾಧ್ಯವಿಲ್ಲ. ಕಾನೂನಿನ ರೀತಿಯಾಗಿ ಕಾನೂನು ಏನು ಕ್ರಮವನ್ನು ತೆಗೆದುಕೊಳ್ಳುತ್ತೋ ಅದನ್ನು ತೆಗೆದುಕೊಳ್ಳುತ್ತೆ. ದರ್ಶನ್ ವಿಚಾರವಾಗಿ ನೀವು ಆಗಾಗ ಬಂದು ನಾನು ನ್ಯಾಯ ಕೊಡಿಸ್ತೀನಿ, ಅದು ಕೊಡಿಸ್ತೀನಿ ಅಂತ ಅಂದ್ಬಿಟ್ಟು ಮಧ್ಯದಲ್ಲಿ ದರ್ಶನ್ ಫ್ಯಾನ್ಸ್ಗಳನ್ನ ಟ್ರಿಗರ್ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತಾ, ಕೃಷ್ಣ ಎಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.